ಮಾಜಿ ಸಚಿವ ct ರವಿಗೆ ಈಗ ಬೆದರಿಕೆಯ ಸಂದೇಶ ಬಂದಿದೆ. ಅನಾಮಧೇಯ ವ್ಯಕ್ತಿಗಳಿಂದ ct ರವಿಗೆ ಕೊಲೆ ಬೆದರಿಕೆಗಳು ಬರ್ತಾನೆ ಇದೆ. ಈಗ ಅನಾಮಧೇಯ ವ್ಯಕ್ತಿಯಿಂದ ಬಂದಂತಹ ಬೆದರಿಕೆಯ ಸಂದೇಶ, ಸಚಿವೆ ಹೆಬ್ಬಾಳ್ಕರ್ ಕ್ಷಮೆ ಕೇಳಬೇಕು ಅಂತ ಆ ಬೆದರಿಕೆ ಪತ್ರದಲ್ಲಿದೆ. 15 ದಿನದ ಒಳಗಾಗಿ ಕ್ಷಮೆ ಕೇಳಬೇಕು, ಅದು ಬೆಳಗಾವಿಗೆ ಬಂದು ಅಭಿನೇತ್ರಿಯ ಕಾಲು ಹಿಡಿದು ಕ್ಷಮೆ ಕೇಳಬೇಕು ಅಂತ ಬೆದರಿಕೆ ಸಂದೇಶ ಇದೆ. ನಿಮ್ಮ ಮನೆಗೆ ನುಗ್ಗಿ ಕೈಕಾಲು ಮುರಿದು ಸಾಯಿಸ್ತೇವೆ, ನಿನ್ನ ಮಗನನ್ನು ಕೂಡ ಸಾಯಿಸ್ತೇವೆ ಅಂತ ಬೆದರಿಕೆಯ ಸಂದೇಶ ಕೊಟ್ಟಿದ್ದಾರೆ. ಅನಾಮಧೇಯ ವ್ಯಕ್ತಿಗಳಿಂದ ಬಂದಂತಹ ಸಂದೇಶ ಇದು. ct ravi ಬೆದರಿಕೆಯ ಜೊತೆಗೆ ಪುತ್ರ ಸೂರ್ಯನ್ಗೂ ಕೂಡ ಬೆದರಿಕೆ ಹಾಕಿದ್ದಾರೆ. ಹಾಗಾಗಿ ct ravi Basavanahalli police ಠಾಣೆಗೆ ದೂರು ಕೊಟ್ಟಿದ್ದಾರೆ. ct ravi ಸ್ವಗೃಹಕ್ಕೆ ಬಂದಂತಹ ಅನಾಮಧೇಯ ಪತ್ರದ ಸಮೇತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ct ravi. ಅವರಿಗೆ ಭದ್ರತೆಯನ್ನ ಹೆಚ್ಚು ಮಾಡಬೇಕು ಅಂತಲೂ ಕೂಡ ಕೇಳಿದ್ದಾರಂತೆ. ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತಲೂ ಕೂಡ ದೂರಿನಲ್ಲಿ ಮನವಿ ಮಾಡಿದ್ದಾರೆ. ಅನಾಮಧೇಯ ಪತ್ರದ ಹಿನ್ನೆಲೆ ct ravi ಅವರು ದೂರು ಕೊಟ್ಟಿದ್ದಾರೆ. ಅವ್ರಿಗೆ ಬಂದಂತಹ ಬೆದರಿಕೆಯ ಪತ್ರದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ ಸ್ಕ್ರೀನ್ನಲ್ಲಿ. 15 ದಿನದ ಒಳಗಾಗಿ ಬೆಳಗಾವಿಗೆ ಬಂದು ಅಭಿನೇತ್ರಿ ಅವರ ಕಾಲನ್ನ ಹಿಡಿದು ಸಾರಿ ಕೇಳಬೇಕು, ಇಲ್ಲದೆ ಹೋದಲ್ಲಿ ನಿನ್ನ ಗತಿ ಏನಾಗುತ್ತೆ ಅನ್ನೋದು, ಮನೆಗೆ ನುಗ್ಗಿ ನಿನಗೆ ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ಬರೆದಂತಹ ಕಳುಹಿಸಿದಂತಹ ಬೆದರಿಕೆಯ ಸಂದೇಶ ಇದು. ಪೊಲೀಸರು ಕೂಡ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಚಿಕ್ಕಮಗಳೂರು ನಗರದ ಬಸವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಆಗಿದೆ. ಮೂಡ ಹಗರಣದ ಮತ್ತೊಂದು ಕರ್ಮಕಾಂಡ ಇದು. ಸಿಎಂ ಬಳಿಕ ಯಾರ ಬುಡಕ್ಕೆ ಬಂತು ಮೂಡ ಹಗರಣ? Asianet Suvarna News ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ. ಮೂಡ ಹಗರಣದ ಮತ್ತೊಂದು ಕರ್ಮಕಾಂಡ ಇದು. ಒಬ್ಬೊಬ್ಬರಿಗೆ ತಲೆನೋವು ತರ್ತಾ ಇದೆ ಮೂಡ ಹಗರಣ. ಸಿಎಂ ನಂತರ ಮತ್ತೋರ್ವ ರಾಜಕಾರಣಿಯ ಪ್ರಭಾವದ ಬಗ್ಗೆ ಈಗ ದೂರು ದಾಖಲಾಗಿದೆ. ಲೋಕಾಯುಕ್ತಕ್ಕೆ ಸ್ನೇಹಮಯಿ ಕೃಷ್ಣ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಇಂದ ಮತ್ತೊಂದು ಕಂಪ್ಲೇಂಟ್ ದಾಖಲಾಗಿದೆ. ಸಿಎಂ ನಂತರ ಈಗ ಮತ್ತೋರ್ವ ರಾಜಕಾರಣಿಯ ಪ್ರಭಾವದ ಬಗ್ಗೆ ಚಾಮುಂಡೇಶ್ವರಿ ಶಾಸಕ ಜಿಟಿ ದೇವೇಗೌಡ ವಿರುದ್ಧ ದೂರು ಕೊಟ್ಟಿದ್ದಾರೆ ಸ್ನೇಹಮಯಿ ಕೃಷ್ಣ.
50-50 ನಿವೇಶನ ಪಡೆಯುವಲ್ಲಿ ಜಿಟಿ ದೇವೇಗೌಡ ಪ್ರಭಾವ ಬೀರಿದ್ರು ಅನ್ನೋ ಆರೋಪ ಮಾಡ್ತಾ ಇದ್ದಾರೆ. ದಾಖಲೆ ಸಮೇತ ದೂರು ಕೊಟ್ಟಿದ್ದಾರೆ ದೂರುದಾರ. ಸಿಎಂ ಕೇಸ್ ಜೊತೆ ಜಿಟಿಡಿ ವಿರುದ್ಧವೂ ಕೂಡ ತನಿಖೆ ಆಗಬೇಕು ಅಂತ ದೂರಿನಲ್ಲಿ ಮನವಿ ಮಾಡ್ತಾರೆ. ಕೋರ್ಟ್ನಲ್ಲಿ ವ್ಯಾಜ್ಯ ಇದ್ದ ಭೂಮಿಗೆ ಪರಿಹಾರ ಅಕ್ರಮವಾಗಿ 50-50 ಅನುಪಾತದಲ್ಲಿ ಪರಿಹಾರ ನೀಡಲಾಗಿದೆ. ಜಿಟಿಡಿ ತಮ್ಮ ಕುಟುಂಬಕ್ಕೆ ಅಕ್ರಮ ನಿವೇಶನವನ್ನ ಕೊಡಿಸಿದ್ರು ಅಂತ ಅನುಮಾನ ಇದೆ ಅಂತ ಸ್ನೇಹಮಯಿ ಕೃಷ್ಣ ಅವರು ದೂರು ಕೊಟ್ಟಿದ್ದಾರೆ. ಮೂಡ ವ್ಯಾಪ್ತಿಗೆ ಭೂಮಿ ಬರದೇ ಇದ್ರೂ ಕೂಡ ಪರಿಹಾರ ಸಿಕ್ಕಿದೆ, ತನಿಖೆ ನಡೆಸಬೇಕು ಅಂತ ಈಗ ಲೋಕಾಯುಕ್ತರಿಗೆ ಸ್ನೇಹಮಯಿ ಕೃಷ್ಣ ದೂರು ಕೊಟ್ಟಿದ್ದಾರೆ. 50-50 ನಿವೇಶನ ಪಡೆಯುವಲ್ಲಿ ಶಾಸಕ ಜಿಟಿ ದೇವೇಗೌಡ ಪ್ರಭಾವ ಬೀರದ್ರ ಅಂತಹ ಆರೋಪ ಈಗ ದೂರುದಾರರಿಂದ ದಾಖಲೆ ಸಮೇತ ದೂರು ಕೊಟ್ಟಿದ್ದಾರೆ. ಈ ಕುರಿತಾಗಿ ತನಿಖೆ ಆಗಲೇಬೇಕು ಅಂತ ಮನವಿ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.